ಹೇಳಿ sir.
Ready, start sir.
ಎಲ್ಲರಿಗೂ ನಮಸ್ಕಾರ. ವಾರ್ಡ್ ನಂಬರ್ 16, ಕೋಲಾರ ಜಿಲ್ಲೆಯಲ್ಲಿ ನಾವು ಜನಸುರಕ್ಷಾ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ನೋಂದಣಿ ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಜಿಲ್ಲೆ ಲೀಡ್ ಬ್ಯಾಂಕ್ ವತಿಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಸಲ್ಮಾನ್ ಸರ್, ಇಮ್ರಾನ್ ಸರ್, ಮುಬಾರಕ್ ಸರ್ ಇವರ ಸಹಯೋಗ, ಇವರು ಸೋಷಿಯಲ್ ವರ್ಕರ್ಸ್ ಇಲ್ಲಿ, ಇವರು ನಮಗೆ ತುಂಬ ಸಹಯೋಗ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಕೋಲಾರ 16ನೇ ವಾರ್ಡನ್ನ 100% ಸ್ಯಾಚುರೇಷನ್, ಅಂದರೆ ಪ್ರತಿಯೊಬ್ಬ ಎಲಿಜಿಬಲ್ ಕಸ್ಟಮರ್ನ ಗೌರ್ಮೆಂಟ್ ಸ್ಕೀಮ್ಗಳಾದಂತಹ ಜನಸುರಕ್ಷಾ ಯೋಜನಾ ಯಾವ್ಯಾವು ಅಂದರೆ ಪ್ರಧಾನಮಂತ್ರಿ ಜನ್ಧನ್ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗಳ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಅರಿವು ಮೂಡುವಂಥ ಕಾರ್ಯಕ್ರಮ, ಅದ್ರ ಜೊತೆಗೆ ಈಗ ಹೊಸದಾಗಿ ಡೆಫ್ ಅಕೌಂಟ್ ಅಂತಿದೆ. ಡೆಫ್ ಅಂದರೆ Depositors Awareness Fund, Depositors Education Awareness Fund ಅಂತ. RBIಯಲ್ಲಿ ಸುಮಾರು 78,000 ಕೋಟಿಗಿಂತ ಹೆಚ್ಚಿನ ಅಮೌಂಟು ಬಿದ್ದಿದೆ. ಏನು ಅಮೌಂಟು ಅಂತ ಹೇಳಿದರೆ, ಯಾರು ಯಾವ ಅಕೌಂಟ್ಗಳಲ್ಲಿ 10 ವರ್ಷಕ್ಕಿಂತ ಹೆಚ್ಚಿಗೆ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಥವಾ ಬ್ಯಾಂಕಿಗೆ ಹೋಗಿಲ್ಲ ಅಂತ ಅಕೌಂಟ್ಗಳನ್ನು RBIದವರು ಕಸ್ಟಮರ್ ಸೇಫ್ಟಿಗೋಸ್ಕರ ತಮ್ಮಲ್ಲಿ ಇಟ್ಕೊಂಡಿರ್ತಾರೆ. ಅಂಥ ಅಮೌಂಟ್ಗಳನ್ನು ನೀವು ವಾಪಸ್ಸು ಕ್ಲೇಮ್ ಮಾಡ್ಬೋದು. ನಿಮ್ಮ ಅಕೌಂಟ್ಗಳಿದ್ದರೆ ನಿಮ್ಮದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಟು, ಅಥವಾ ಅದು ನಿಮ್ಮ ಕಳೆದೋಗಿರೋ ಅಥವಾ ತೀರೋಗಿರೋ ತಂದೆ ತಾಯಿಗಳದ್ದು ಅಥವಾ ಅಣ್ಣ ತಮ್ಮಂದು ಯಾರಾದ್ರು ಇದ್ದರೆ ಅವ್ರದ್ದು ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ನೀವು ಅಮೌಂಟನ್ನು ಕ್ಲೇಮ್ ಮಾಡ್ಬೋದು. ಅದು ನೀವು RBIಗೆ ನಿಮ್ಮ ಬ್ಯಾಂಕ್ ಮುಖಾಂತರ ರಿಕ್ವೆಸ್ಟ್ ಕೊಟ್ಟರೆ ಅವರು RBI ತರಿಸ್ಕೊಡ್ತಾರೆ. ಅದಕ್ಕೋಸ್ಕರ ಅಕ್ಟೋಬರ್ 1ನೇ ತಾರೀಕಿಂದ ಡಿಸೆಂಬರ್ 31ರವರೆಗೂ 3 ತಿಂಗಳ ಕಾಲ ದೇಶದಾದ್ಯಂತ ಅಭಿಯಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಗ್ರಾಹಕರು ಇದರ ಸದುಪಯೋಗ ಪಡ್ಕೊಂಡು ನಿಮ್ಮ ಸಂಬಂಧಪಟ್ಟಂಥ ಬ್ಯಾಂಕ್ಗಳಿಗೆ ಹೋಗಿ, ಹಾಗೆ ನಿಮ್ಮ ತಂದೆ ತಾಯಿಗಳದ್ದು, ನಿಮ್ಮ ರಿಲೇಟಿವ್ಸ್ ಅಕೌಂಟ್ಗಳು ಕ್ಲೇಮ್ ಆಗಿಲ್ಲ ಅಥವಾ ನೀವು 10 ವರ್ಷದಿಂದ ಬ್ಯಾಂಕಿಗೆ ಹೋಗಿಲ್ಲ ಕಾರಣಾಂತರದಿಂದ ಇದ್ದರೆ ಅದನ್ನು ದಯವಿಟ್ಟು ಪಡೆದುಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ ವರ್ಷಕ್ಕೆ 456 ರೂಪಾಯಿ ಕಟ್ಟಿದರೆ, 430 ರೂಪಾಯಿ ಕಟ್ಟಿದರೆ ನಿಮಗೆ 2 ಲಕ್ಷದ ಇನ್ಶೂರೆನ್ಸ್ ವಿಮೆ ಇರ್ತದೆ ಸಹಜ ಸಾವಿಗೆ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ವಿಮಾ ಯೋಜನೆಯಲ್ಲಿ ವರ್ಷಕ್ಕೆ 20 ರೂಪಾಯಿ, ಕೇವಲ ವರ್ಷಕ್ಕೆ 20 ರೂಪಾಯಿ ಕಟ್ಟಿದರೆ 2 ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರ್ತದೆ. ಇದನ್ನು ಸದುಪಯೋಗ ಕೂಡ ನೀವು ಮಾಡ್ಕೋಬೇಕು. ಯಾಕಂದರೆ ತುಂಬ ಕಡಿಮೆ ಮೊತ್ತದಲ್ಲಿ ಗೌರ್ಮೆಂಟ್ ಅವರು ಈ ಇನ್ಶೂರೆನ್ಸ್ ಸ್ಕೀಮ್ಗಳನ್ನು ಜಾರಿಗೆ ತಂದಿದ್ದಾರೆ. ಇದೇ ಸ್ಕೀಮ್ಗಳನ್ನು ನೀವು ಪ್ರೈವೇಟಲ್ಲಿ ಮಾಡಿಕೊಂಡ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಬೇಕು. ಜೊತೆಗೆ ನಿಮಗೆ ಇನ್ಶೂರೆನ್ಸ್ ಪ್ರೀಮಿಯಂ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ಕಡಿಮೆ ಮೊತ್ತದಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದರ ಸದುಪಯೋಗ ಮಾಡ್ಕೋಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you. ಬೆಳಿಗ್ಗೆ 10 ಗಂಟೆಯಿಂದ ನಮ್ಮ ಲೀಡ್ ಬ್ಯಾಂಕಿನ ಸಿಬ್ಬಂದಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವರು ಸಲ್ಮಾನ್ ಖಾನ್ ಸರ್, ಸಲ್ಮಾನ್ ಸರ್, ಇಮ್ರಾನ್ ಸರ್ ಮತ್ತು ಮುಬಾರಕ್ ಸರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಹೀಗಾಗಿ ನಾವು ಬಂದಿರುವಂಥ 150 ಜನದಲ್ಲಿ ಎಲಿಜಿಬಲ್ ಇರುವಂಥ ಅಥವಾ ಈ ಇನ್ಶೂರೆನ್ಸ್ ಸ್ಕೀಮ್ಗಳಲ್ಲಿ ನೋಂದಣಿ ಮಾಡದೇ ಇರುವಂತಹ 75 ಜನಕ್ಕೆ ನಾವು ಆಲ್ರೆಡಿ ನೋಂದಣಿ ಮಾಡಿದ್ದೀವಿ. ಜೊತೆಗೆ ಈ ಕಾರ್ಯಕ್ರಮವನ್ನು ಸಾಯಂಕಾಲವರೆಗೂ ಮಾಡ್ತೀವಿ. ಸಾಯಂಕಾಲವರೆಗೂ ಮಾಡಿ ಎಷ್ಟು ಸಾಧ್ಯ ಅಷ್ಟು ಜನಕ್ಕೆ ಇದರದ್ದು ಅವೇರ್ನೆಸ್ ಕೊಟ್ಟು ಇದನ್ನು ನೋಂದಣಿ ಮಾಡ್ಕೊಡ್ತೀವಿ. ಇದಲ್ಲದೆ ಅಕಸ್ಮಾತ್ ಇವು ಸರ್ಗಳು ಹೇಳಿ, "ಸರ್, ನಮ್ಮ ಜನಗಳು ಇನ್ನೂ ಪೂರ್ತಿ ಕವರ್ ಆಗಿಲ್ಲ, ಇನ್ನೊಂದು ದಿನ ಬನ್ನಿ" ಅಂತ ಹೇಳಿದ್ರೆ ಮತ್ತೊಂದು ದಿನ ಬಂದ್ಬಿಟ್ಟು ಇನ್ನೂ ಉಳಿದಿರುವಂಥ ಜನಗಳು ಕೂಡ ಕವರ್ ಮಾಡುವಂಥ ವಿಚಾರವನ್ನು ನಾವು ಮಾಡ್ತಾ ಇದ್ದೀವಿ.
ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ಮಹಾದೇವ್ ಸರ್ಗೆ ನಾನು ಸನ್ಮಾನ ಮಾಡಿ, ಇಮ್ರಾನ್ ಸರ್ ಬಂದು ಮುಬಾರಕ್ ಸರ್ ಬರ್ತೀನಿ, ಸನ್ಮಾನ ಮಾಡ್ತೀನಿ. ನಮಸ್ಕಾರ. ಇವತ್ತು ಅಲ್ ಅಹಮದಿಯಾ ವುಮೆನ್ ಟ್ರಸ್ಟ್ಗೆ ಬಂದಿರೋ ಅತಿಥಿ ಆಗಿದ್ರ ನಮ್ಮ ಮ್ಯಾನೇಜರ್ ಸರ್, ಫಸ್ಟ್ ನಾನು ಅವ್ರ ಹೆಚ್ಚಿನ ಟೈಮ್ ನಮ್ಗೆ ಕೊಟ್ಟವ್ರೆ. ಫಸ್ಟ್ ನಾನು ನನ್ನ ಸಂಘಟನೆ ಪೂರ್ತಿಯಾಗಿ ಅವ್ರಿಗೆ ನಾನು thanks ಹೇಳ್ತೀನಿ. ಮೇಡಮ್ ಆಗಲಿ, ಪದ್ಮ ಮೇಡಮ್ ಆಗಲಿ, ಎಲ್ಲ ಆಫೀಸರ್ಸ್ಗೆ ನನ್ನ ಹೃದಯಪೂರ್ವಕ ನಾನು ಫಸ್ಟ್ thanks ಹೇಳ್ತೀನಿ. ಈ ಥರ ಚೆನ್ನಾಗಿ ಕೆಲಸಗಳನ್ನ ಮಾಡಿದ್ರೆ ನಮ್ಮ ಸುಭಾಷ್ ಸರ್ ಮಾಡಲಿ, ನಾವು ಅವ್ರ ಸಹಕಾರ ಮಾಡಿ ಎಲ್ಲ ವಾರ್ಡಲ್ಲಿ ಮಾಡೋಣ ಅಂತ ನಾವು ಇವಾಗ ಮುಂದಿನ ದಿನಗಳಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ. ಎಲ್ರಿಗೆ ನಮಸ್ಕಾರ. ಇಂದು ಕೋಲಾರ ನಗರ ತೇರಹಳ್ಳಿ ರೋಡ್, ಸುಲ್ತಾನ್ ತಿಪ್ಪಸಂದ್ರ ಮತ್ತು ಉಸ್ಮಾನಿಯಾ ನಗರ್, ಇಲ್ಲಿ ಅಲ್ ಅಹಮದಿಯಾ ಟ್ರಸ್ಟ್ ವತಿಯಿಂದ ನಮ್ಮ ಯುವಕ ಲೀಡರ್, KRS ಕಾರ್ಯದರ್ಶಿಗಳಾದ ನವಾಜ್ ಪಾಷಾ ಮತ್ತು ನಮ್ಮ ಮುಬಾರಕ್ ಸಾಬ್ರು ಅವರ ನೇತೃತ್ವದಲ್ಲಿ ಬೆಳಿಗ್ಗೆ 9:30ಯಿಂದ ಇಲ್ಲಿವರೆಗೂ ನಮಗೆ ಇಲ್ಲಿ ಸುಮಾರು 242 ಜನ ಇಲ್ಲಿ ಆಧಾರ್ ಕಾರ್ಡ್, ಹೆಲ್ತ್ ಕಾರ್ಡ್ ಮತ್ತು ಯಶಸ್ವಿನಿ ಕಾರ್ಡ್, ಈ ಮೂರು ಕಾರ್ಡ್ಗೆ ಸವಲತ್ತನ್ನು ಇಲ್ಲಿ ಮಾಡಿ ಉಚಿತವಾಗಿ ಇಲ್ಲಿ ಶಿಬಿರದಲ್ಲಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಜನ ಇಲ್ಲಿ ಅಕ್ಕಪಕ್ಕ ಇರೋದು ಹಳ್ಳಿ ಜನ ಕೂಡ ಇಲ್ಲಿ ಬಂದು ಇಲ್ಲಿ ಉಚಿತವಾಗಿ ಕಾರ್ಡ್ಗಳನ್ನು ಮಾಡ್ತಾ ಇದ್ದಾರೆ. ಈ ಸೇವೆಗೆ ಬೆಳಗಿಂದ ಈ ಟ್ರಸ್ಟಿನ ಎಲ್ಲ ಸದಸ್ಯರು ಸೇರಿ ಕಷ್ಟಪಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ನನ್ನಿಂದ ಧನ್ಯವಾದಗಳು ಹೇಳ್ತೀನಿ. ಮತ್ತು ಈ ಕಾರ್ಡಿನಲ್ಲಿ ಏನು ನಮಗೆ ಲಭ್ಯ ಇದೆ ಅಂದರೆ, ಹಾಸ್ಪಿಟಲ್ನಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚುಗಳು ಆಗ್ತಾ ಇದೆ. ಅದಕ್ಕೆ ಹೆಲ್ತ್ ಕಾರ್ಡ್ ಇಲ್ಲಿ ಮಾಡ್ತಾ ಇರೋದಕ್ಕೂ ಅಂತ ಬಡವರಿಗೆ ಅನುಕೂಲ ಆಗ್ತದೆ. ಇದಕ್ಕೆ ಈ ಅನುಕೂಲ ಆಗ್ತಾ ಇದೆ. 5 ಲಕ್ಷವರೆಗೂ ಅವ್ರಿಗೆ ಸರ್ಕಾರದಿಂದ ಉಚಿತವಾಗಿ ಕೊಡ್ತಾರೆ. ಅದು ತುಂಬ ಒಳ್ಳೆ ಕೆಲಸ. ಮತ್ತು ಲೇಬರ್ ಕಾರ್ಡ್ ನೋಡಿ, ಕೋಲಾರದಲ್ಲಿ ಸುಮಾರು ಜನ ಲೇಬರ್ಸ್ ಇದ್ದಾರೆ. ಅವರು ಬೆಳಿಗ್ಗೆ ಹೋಗಿ ಸಾಯಂಕಾಲವರೆಗೂ ಕೆಲಸ ಮಾಡ್ತಾರೆ. ಅವರಿಗೆ ಸರ್ಕಾರದಿಂದ ಸವಲತ್ತು ಆಗಬೇಕು ಅಂತ ಲೇಬರ್ ಕಾರ್ಡು ಅಂತ ಮಾಡ್ತಾ ಇದ್ದಾರೆ. ಅದರಲ್ಲಿನೂ ಸಹ ಸುಮಾರು ಲೇಬರ್ಸ್ ಇಲ್ಲಿ ಬಂದು, ಇಲ್ಲಿ ಬೀಡಿ ಕಾರ್ಮಿಕರುಗಳು, ಕಟ್ಟಡ ಕಾರ್ಮಿಕರುಗಳು, ಆಮೇಲೆ ಎಲ್ಲ ಇದು ಕಾರ್ಪೆಂಟರ್ಸ್ ಕಾರ್ಮಿಕರುಗಳು ಎಲ್ಲ ಅವರು ಬಂದು ಇಲ್ಲಿ ಉಚಿತವಾಗಿ ಕಾರ್ಡ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಕುಟುಂಬ ಸಹ ಅವರಿಗೆ ಸವಲತ್ತಾಗುತ್ತೆ. ಸೊ ನಾನು ಜಾಸ್ತಿ ಹೆಚ್ಚಿನ ಮಾತಾಡೋದಿಲ್ಲ. ಅದು ನಮ್ಮದು ಕರ್ತವ್ಯ. ನಮ್ಮ ನವಾಜ್ ಸಾಹೇಬರು ತುಂಬ ಕಷ್ಟಪಟ್ಟು ಈ ಕಾರ್ಯಕ್ರಮಕ್ಕೆ ಹಂಚಿಕೊಂಡಿದ್ದಾರೆ, ಮಾಡಿದ್ದಾರೆ. ಆಮೇಲೆ ನಮ್ಮ ಉಪಾಧ್ಯಕ್ಷರು ಮುಬಾರಕು ಸಹ ಇಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಎಲ್ಲ ಸದಸ್ಯರು, ನಮ್ಮ ಕೌಸರ್ ಪಾಷಾ ಸಾಬ್ರು ಅವರೂ ಸಹ ಇಡೀ ಒಂದು ವಾರದಿಂದ ಈ ಶಿಬಿರಕ್ಕೆ ಕಷ್ಟಪಟ್ಟಿದ್ದಾರೆ. ಅವರಿಗೆ ನಾನು ನನ್ನಿಂದ ಧನ್ಯವಾದ ಹೇಳ್ತೀನಿ. ದೇವ್ರದ್ದು ಒಳ್ಳೇದು ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾಕೋಲಾರ. ನೆಕ್ಸ್ಟ್ ಏನಂದರೆ ನೋಡಿ, ಇದು ಇವರು ಪ್ರಾರಂಭ ಮಾಡಿದ್ದಾರೆ. ಈ ಏರಿಯಾದಲ್ಲಿ ಫಸ್ಟು ಇಲ್ಲಿ ಮಾಡಿದ್ದಾರೆ. ನೆಕ್ಸ್ಟ್ ಕೋಲಾರ ವಿಶಾಲವಾಗಿದೆ. ಕೋಲಾರನಲ್ಲಿ ಮೂಲೆ ಮೂಲೆಯಲ್ಲಿ ಈ ಥರ ಶಿಬಿರವನ್ನು ಮಾಡಿ ಬಡವರಿಗೆ ಅನುಕೂಲ ಆಗಬೇಕಂತ ನಂದು ಆಸೆ. ಈ ನೆಕ್ಸ್ಟ್ ನಾವು ಒಳ್ಳೆ ಮಾಡ್ತಾ ಇದ್ದಾರೆ.
ಅದೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನವಾಜ್ ಅಲ್ಲೇ ಇಲ್ಲಿ ಸ್ವಲ್ಪ ಕ್ಯಾಂಪ್ಸ್ ಇದು ಇಟ್ಬಿಟ್ಟು ಇದು ಮಾಡಿದ್ರೆ ಚೆನ್ನಾಗಿದೆ.
ಇಲ್ಲ, ನವಾಜ್ ಅಂದರೆ ನೋಡಿ, ಕೋಲಾರ ನಾನು ಮೊದಲೇ ಹೇಳಿದ್ದೀನಿ, ಕೋಲಾರ ವಿಶಾಲವಾಗಿದೆ. ಕೋಲಾರ ಪಟ್ಟಣ ಅಲ್ಲ, ಇವಾಗ ಸಿಟಿ ಆಗಿದೆ. ಮೂಲೆ ಮೂಲೆಯಲ್ಲಿ ಎಲ್ಲ ಯುವಕರಿಗೆ ನಾನು ಕೇಳ್ಕೊಳ್ಳಿ ಏನಂದರೆ, ಯಾವುದು ಮುಸ್ಲಿಮ್ಸ್ ಇರಲಿ, ಹಿಂದೂಸ್ ಇರಲಿ, ಯಾರಿರಲಿ, ಉಚಿತವಾಗಿ ಎಲ್ಲರಿಗೆ ಅನುಕೂಲ ಆಗಬೇಕು. ಇದು ನಮ್ಮ ಕೋಲಾರ ಜನರಿಗೆ ಅನುಕೂಲ ಆಗಬೇಕು. ಎಲ್ಲರೂ ಸೇರಿ ನಾವು ಕೂಡಿ ಮಾಡೋಣ ಅಷ್ಟೇ. ನೆಕ್ಸ್ಟ್ ನಾವು ಕ್ಲಾಕ್ ಟವರ್ನಲ್ಲಿ ನೆಕ್ಸ್ಟ್ ನಮಗೆ ಡೇಟ್ ನಾವು ಕೊಡ್ತೀವಿ, ಅಲ್ಲೂ ಮಾಡಬೇಕಂತ ನನ್ನ ಆಸೆ ಇದೆ. ಧನ್ಯವಾದಗಳು.
ನಾನು ಮೊದಲಾಗೆ ನನ್ನ KRS ಪಕ್ಷ ನಾನು ಮೊದಲಾಗಿ ಧನ್ಯವಾದ ಕೊಡ್ತೀನಿ. ಆಮೇಲೆ ಶ್ರೀಮತಿ ಇಂದಿರಾ ರೆಡ್ಡಿ ಮೇಡಮ್, ಸ್ಟೇಟ್ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದಾರೆ, ಅವ್ರಿಗೆ ನಾನು ಧನ್ಯವಾದ ಕೊಡ್ತೀನಿ. ಇವತ್ತು ಬರಬೇಕಾಯ್ತು ಮೇಡಮ್ ಅವರು, ಏನೋ ಸಡನ್ಲಿ ಅವ್ರಿಗೆ ಫೋನ್ ಬಂತು, ಯಾವುದೋ ಕೆಲಸ ಇದೆ, ಮೈಸೂರು ಹೋಗೋರೆ ಅವರು, ಆ ರೀತಿ ಬರೋಕ್ಕಾಗಿಲ್ಲ. ನಮ್ಮ KRS ಪಾರ್ಟಿಯಿಂದ ಎಲ್ಲ ಮೆಂಬರ್ಸ್ ಬರ್ತಾವ್ರೆ, ಸಹಕಾರ ಕೊಟ್ಟವ್ರೆ. ಅಲ್ ಅಹಮದ್ ಉಮ್ಮಡಸ್ ನಾನು ಧನ್ಯವಾದ ಕೊಡ್ತೀನಿ. ಅವರು ನನಗೆ ಸಹಕಾರ ಕೊಟ್ಟು, ಜಾಗ ಕೊಟ್ಟು, ಈ ಒಂದು ಒಳ್ಳೆ ಕೆಲಸ ನಮಗೆ ಕಾರ್ಯಕ್ರಮ ಮಾಡೋಕ್ಕೆ ಜಾಗ ಕೊಟ್ಟು ನಮಗೆ ಸಹಕಾರ ಮಾಡಿಕೊಟ್ಟವ್ರೆ. ನಾನು ಮೊದಲಾಗಿ ನಮ್ಮ ಪ್ರೆಸಿಡೆಂಟ್ ಆದ ರಿಜ್ವಾನ್ ಅಣ್ಣಗೆ ನಾನು ಧನ್ಯವಾದ ಕೊಡ್ತೀನಿ. ಆಮೇಲೆ ನಮ್ಮ ಮುಬಾರಕ್ ಅಣ್ಣಗೆ ಧನ್ಯವಾದ ಕೊಡ್ತೀನಿ. ಎಲ್ಲ ನಮ್ಮ ಅಲ್ ಅಹಮದಿಯಾ ವುಮೆನ್ ಟ್ರಸ್ಟ್ ಮೆಂಬರ್ಸ್ಗೆ ಎಲ್ಲ ನಾನು ಧನ್ಯವಾದ ಕೊಡ್ತೀನಿ. KRS ಪಕ್ಷ, ಎ ಪಕ್ಷ ಅಂತ, AK ಪಕ್ಷ ಅಂತ ಯಾವುದು ಜಾತಿ ಮಾತಿ ಯಾವುದು ನೋಡೋಲ್ಲ, ಎಲ್ಲ ಸಮುದಾಯ ಒಂದು ಅಂತ ಎಲ್ಲ ನಡ್ಸ್ಕೊಂಡು ಹೋಗೋ ಪಾರ್ಟಿ ಅಂತ ನಮ್ಮ KRS ಪಕ್ಷನ ಹೇಳಕ್ಕೆ ಬೀಳ್ತೀನಿ, ಇಷ್ಟಪಡ್ತೀನಿ.
ऐसा ऐसा तो ना क्या? हाँ, क्या वास्ते हैं आप ही तुम्हें? हाँ, तुम्हें माँ
बोलो, क्या काम है? ऑफिस से दोबारा बोलो, बेटा बोलना।
हाँ।
नहीं बेटा भी मैं मैं बीड़ा मरसू न मुर्गा काम को जाता है।
हाँ। हाँ।
भाड़े के घर में ही हमें।
अब तुम्हें यहाँ क्या क्या वास्ते आ गई?
अच्छा काम हो रहा, बोलो।
यहाँ क्या, यहाँ जो आ को ही क्या काम से आ को ही?
हमें क्या कि अच्छा होता है
है अब।
अच्छा काम कर ऑफिस में।
हाँ।
अच्छा काम हो रहा है, ऑफिस में हो रहा है, पूरे माँ का अच्छा काम शुरू हो रही है ऑफिस से ये। और भी स्कीम आने वाला है अल अहमदिया वुमेन ट्रस्ट से, और भी स्कीम आने वाला है। जो भी स्कीम आता है गवर्नमेंट से, इंशाल्लाह तुम्हारा पहुंच जाते हैं। तुम्हारा नंबर हमारे पास बुक में ही, हम तुम्हारा पहुंचा देंगे इंशाल्लाह। ठीक है, साथ दियो, पूरा दुआ करो, अल अहमदिया वुमेन ट्रस्ट के दुआ करो इंशाल्लाह।